Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ನಿನ್ನೆ ಭೇಟಿಯಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಬಹುದಿನಗಳಿಂದ ಬಾಕಿ ಇರುವ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ, ಕಬ್ಬು ಬೆಲೆ ನಿಗದಿ, ಎರಡು ಸಾವಿರದ ನೂರು ಕೋಟಿ ಪ್ರವಾಹ ಪರಿಹಾರ ಹಾಗೂ ಪ್ರಮುಖ ನೀರಾವರಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ತೀರುವಳಿಗಳನ್ನು ನೀಡಲು ಮನವಿ ಪತ್ರದಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ. ಮಳೆ ಪ್ರವಾಹದಿಂದ ಆಗಿರುವಂತಹ ಹಾನಿಗೆ ಎರಡು ಸಾವಿರದ ನೂರ ಮೂವತ್ತಾರು ಕೋಟಿ ರೂಪಾಯಿಗಳ ಪರಿಹಾರಕ್ಕೆ ಮನವಿಯನ್ನ ಮಾಡಲಾಗಿದ್ದು, ಜಲಜೀವನ್ ಮಿಷನ್, ಕಬ್ಬು ಬೆಳೆ ದರ ನಿಗದಿಗೆ ಸುಸ್ಥಿರ ಪರಿಹಾರ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗೆ ಒತ್ತಾಯವನ್ನು ಕೂಡ ಮಾಡಲಾಗಿದೆ. ಇನ್ನು ದೆಹಲಿಯ ಪ್ರಧಾನಿ ಕಚೇರಿಯಲ್ಲಿ ನಾಯಕರು ಭೇಟಿಯಾಗುತ್ತಾರೆ. ರಾಜ್ಯದ ಮಳೆಯ ಹಾನಿ ಬಗ್ಗೆ ಪ್ರಧಾನಿಗೆ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹಾಗೆ ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೋರಿಯೂ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ಕೆಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಕೆಲವು ವಿಷಯಗಳ ಮನವಿಯನ್ನ ಕೂಡ ಮಾಡಿದ್ದಾರೆ. ಇನ್ನು ಸಂಪುಟ ಪುನರ್ರಚನೆ, ನಾಯಕತ್ವ ಬದಲಾವಣೆ ಈ ಒಂದು ಚರ್ಚೆಗಳ ನಡುವೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ದೆಹಲಿಯಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ರಾಜ್ಯದ ಅಭಿವೃದ್ಧಿ ವಿಚಾರಗಳ ಕುರಿತಂತೆ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಉಂಟಾಗಿರುವಂತಹ ಬೆಳೆ ಹಾನಿಯಾಗಿರ್ಬೋದು, ಕಬ್ಬು ಬೆಳೆಗಾರರ ಸಮಸ್ಯೆ, ನೀರಾವರಿ ಸೇರಿದಂತೆ ಒಟ್ಟು ಐದು ಪ್ರಮುಖ ವಿಷಯಗಳ ಬಗ್ಗೆ ಪ್ರಧಾನಿಯವರೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ.
ಭಾಳ ರಿಕ್ವೆಸ್ಟ್ ಮಾಡಿದ್ದೀವಿ ನಾವು. ಏಮ್ಸು ಅದು ಮೋಸ್ಟ್ ಮೋಸ್ಟ್ ಬ್ಯಾಕ್ವರ್ಡ್ ರೀಜನ್ನು, ಅಲ್ಲಿ ಏಮ್ಸ್ ಎಸ್ಟಾಬ್ಲಿಷ್ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರನ ಅನೇಕ ಸಾರಿ ರಿಕ್ವೆಸ್ಟ್ ಮಾಡಿದ್ದೀವಿ.
And we are providing the land, sir. ನಾವು ಲ್ಯಾಂಡು ಕೊಟ್ಟಿದ್ದೀವಿ.
ಲ್ಯಾಂಡು ಕೊಡ್ತೀವಿ ನಾವು, ಎಷ್ಟು ಲ್ಯಾಂಡ್ ಬೇಕೋ ಅಷ್ಟು ಲ್ಯಾಂಡು ಕೊಡ್ತೀವಿ. ಅಲ್ಲಿ ಒಂದು ಏಮ್ಸ್ ಮಾಡಬೇಕು ಅಂತ ಹೇಳಿದ್ದೀವಿ, ಅದ್ರ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಸೊ ಈ ಏಳು ಇಶ್ಯೂಸ,
ಐದು
ಐದು ಐದು ಕಾವ್ ಅಂದರೆ
ಐದು ಆರು
ಐದು ಡಿಪಾರ್ಟ್ಮೆಂಟ್ ಸರ್.
ಮೇಕೆದಾಟು ಮೇಕೆದಾಟು ಮಹದಾಯಿ, ಕೃಷ್ಣ ಸೇರಿ ಒಂದು ಇಶ್ಯೂ ಎಲ್ಲ ಸೇ ಅದು
ಎಸ್, ಇಶ್ಯೂ ಸೇರ್ಕೊಂಡು
Five department
ಒಟ್ಟಿ ಉಳ್ದಿದ್ದು ನಾ ಐದು.
ಮೇಕೆದಾಟು ಸೇರಿ
ಮೇಕೆದಾಟು, ಕೃಷ್ಣ, Mahadayi ಒಂದು ಇಶ್ಯೂ.
Mahadayi
ಹ್ಞೂ.
ಒಂದು department.
ಒಂದು.
ಸೊ ಈ ಈ ಇಶ್ಯೂಸ್, ಐದು ಇಶ್ಯೂಸ್ಗಳ ಬಗ್ಗೆ ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿ ಭಾಳ ಮುಖ್ಯವಾಗಿ ತಕ್ಷಣಕ್ಕೆ ಅಟೆಂಡ್ ಮಾಡಬೇಕಾಗಿರ್ತಕ್ಕಂಥದ್ದು ಜೆ ಜೆ ಎಮ್ದು ಒಂದು, ಎರಡನೇದು ಕಬ್ಬು ಬೆಳೆಗಾರರದ್ದು ಒಂದು, ಮೂರನೇದು
ಪ್ರವಾಹ.
Rain damage.
Rain damages, ಆಮೇಲೆ ಮೇಕೆದಾಟು ಬಗ್ಗೆ,
All irrigation all irrigation related.
ಹಾಂ ಹಾಂ ಆಲ್ ಇರಿಗೇಷನ್ ರಿಲೇಟೆಡ್ ವಿಚಾರಗಳು.